ಸ್ನೇಹಿತರೆ, ಈಗ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ನಾಳೆಯಿಂದ ಭಾದ್ರಪದ ಮಾಸ ಆರಂಭ ಆಗ್ತಾ ಇದೆ. ಸೂರ್ಯೋದಯಕ್ಕೆ ನಮಗೆ ಅಮಾವಾಸ್ಯೆ ತಿಥಿ ಇರೋದ್ರಿಂದ ನಾಳೆ ಅಮಾವಾಸ್ಯೆ ಆಚರಣೆಯನ್ನು ಮಾಡಬೇಕು. ನಂತರ ನಾಳೆನೇ ಪ್ರತಿಪದ ಕಾಲ ಹಾಕ್ತಾ ಇರೋದ್ರಿಂದ ನಾಳೆಯಿಂದ ನಮಗೆ ಭಾದ್ರಪದ ಮಾಸ ಆರಂಭ ಆಗ್ತಾ ಇದೆ. ಆ ಭಾದ್ರಪದ ಮಾಸದಲ್ಲಿ ಯಾವ ಯಾವ ರಾಶಿಗೆ ಏನೇನು ಫಲವನ್ನು ತಂದು ಕೊಡ್ತದ, ದ್ವಾದಶ ರಾಶಿಗಳಿಗೆ ಯಾವ ಯಾವ ಗ್ರಹಗಳು ಯಾವ ಯಾವ ಸ್ಥಾನದಲ್ಲಿ ಇದ್ದಾರೆ, ಏನು ಫಲವನ್ನು ತಂದು ಕೊಡ್ತಾರೆ. ಈಗಾಗಲೇ ಕೆಲವು ಗ್ರಹಗಳು ತಮ್ಮ ಸ್ಥಾನ ಪಲ್ಲಟವನ್ನು ಕೂಡ ಮಾಡಿದ್ವು. ಹೀಗಾಗಿ ಆ ದ್ವಾದಶ ರಾಶಿಗಳ ಮೇಲೆ ಏನೇನು ಪರಿಣಾಮವನ್ನು ಬೀರ್ತದೆ. ಯಾಕಂದರೆ ಮನುಷ್ಯನಿಗೆ ಈಗಿದ್ದ ಕ್ಷಣ ಇನ್ನೊಂದು ಕ್ಷಣಕ್ಕೆ ಇರಂಗಿಲ್ಲ. ಅದು ಗ್ರಹಗಳು ತಮ್ಮ ಸ್ಥಾನವನ್ನು ಪಲ್ಲಟನ ಮಾಡಿದಾಗ ಕೆಲವೊಂದು ಬದಲಾವಣೆ ನಮ್ಮ ಜೀವನದಲ್ಲಿ ಆಗ್ತದೆ ಅಂತ ಹೇಳ್ತೇವೆ. ಆರೋಗ್ಯ ಸಂಬಂಧಿ ಸಮಸ್ಯೆಗಳು ಉಂಟಾಗ್ಬೋದು. ಇದ್ದಕ್ಕಿದ್ದ ಹಾಗೆ ವ್ಯಾಪಾರದಲ್ಲಿ ನಷ್ಟಗಳು ಬರ್ಬೋದು. ಎಲ್ಲೋ ಹೋಗುವಂಥ ಪ್ರಯಾಣಕ್ಕೆ ಹೋಗುವಂಥ ಸಮಯ ಬಂದು ಕೂಡ್ಬೋದು. ಆಸ್ತಿ, ಕುಟುಂಬ, ಇಷ್ಟು ದಿನ ಪ್ರೀತಿಯಿಂದ ಇದ್ದಂಥ ಕುಟುಂಬ ಒಮ್ಮಿಂದೊಮ್ಮಿಗ್ಲಿ ಯಾವುದೋ ಒಂದು ಸಣ್ಣ ಕಾರಣಕ್ಕೆ ಆಸ್ತಿ ವಿಷಯವಾಗಿ ಇನ್ಯಾವುದೋ ವಿಷಯವಾಗಿ ಜಗಳಕ್ಕೆ ಬಂದುಬಿಡ್ಬೋದು. ಇವೆಲ್ಲವೂ ತಲೆದೋರುವುದು ನಮ್ಮ ಗ್ರಹಗಳು ಸ್ಥಾನ ಪಲ್ಲಟನವನ್ನು ಮಾಡಿದಾಗ. ಅದಕ್ಕಾಗಿ ಸರಳವಾಗಿ ಪರಿಹಾರಗಳನ್ನ ಕೂಡ ಇವತ್ತಿನ ದಿವಸ ನಿಮಗೆ ಹೇಳ್ಕೊಡ್ತೀನಿ. ಏನಾದರೂ ದೋಷ ಇದ್ದರೆ ಯಾವ ರಾಶಿಗೆ ಏನು ದೋಷ ಆದವನ್ನು ಕೂಡ ನಾನು ಹೇಳ್ತಾ ಹೋಗ್ತೀನಿ, ನೀವು ನೋಟ್ ಮಾಡಿ ಇಟ್ಕೊಳ್ರಿ. ದಾನ ಆಗಿರ್ಬೋದು, ಶ್ಲೋಕ ಆಗಿರ್ಬೋದು ಮಾಡೋದ್ರಿಂದ ನಿಮ್ಮ ಎಷ್ಟೋ ಸಂಕಷ್ಟಗಳು ಖಂಡಿತವಾಗಿಯೂ ದೂರ ಆಗ್ತದೆ. ಈಗಾಗಲೇ ನೀವು ಬೇಕಾದಷ್ಟು ಜನರು ಕಮೆಂಟ್ಸನ್ನು ಹಾಕಿರೋದು ನೋಡಿರ್ಬೋದು. ಅದಕ್ಕಾಗಿ ಸರಳ ಪರಿಹಾರದೊಂದಿಗೆ ಈಗ ನಿಮ್ಮ ರಾಶಿ ಭವಿಷ್ಯವನ್ನು ಹೇಳ್ತಾ ಹೋಗ್ತೀನಿ ಈ ಒಂದು ಭಾದ್ರಪದ ಮಾಸದಲ್ಲಿ ಏನು ಅಂಥೇಳಿ. ಮೊದಲೇದಾಗಿ ಮೇಷ ರಾಶಿಯವರ ಜಾತಕವನ್ನು ಅವಲೋಕನ ಮಾಡಿಬಿಡೋಣ. ಸೂರ್ಯ ಪಂಚಮ ಭಾವದಲ್ಲಿ ತನ್ನ ಸ್ವಂತ ಮನೆಯಾದಂಥ ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಜೊತೆಗೆ ಸಪ್ತಮ ಭಾವದ ಅಧಿಪತಿಯಾದಂಥ ಶುಕ್ರ ಮೇಷರಾಶಿಯವರ ಜಾತಕದಲ್ಲಿ ಈಗ ಆರನೇ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಪಂಚಮ ಭಾವದಲ್ಲಿರುವಂಥ ಸೂರ್ಯ ನಿಮಗೆ ಬಹಳನೇ, ವಿದ್ಯಾರ್ಥಿಗಳಿಗಂತೂ ಬಹಳನೇ ಒಳ್ಳೆಯದನ್ನು ಮಾಡ್ತಾನೆ. ಯಾಕಂದರೆ ಅವನು ಹೆಚ್ಚು ಅಧ್ಯಯನದತ್ತ ಮುಖ ಮಾಡಲಿಕ್ಕೆ ಕೊಡ್ತಾನೆ ಅಂತ ಹೇಳ್ತೀವಿ. ಜೊತೆಗೆ ಬುಧ ಕೂಡ ಪಂಚಮ ಭಾವದಲ್ಲಿ ಮೇಷರಾಶಿಯವರ ಜಾತಕದಲ್ಲೀಗ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅಷ್ಟೇ ಅಲ್ಲ, ಶನಿ ದಶಮ ಭಾವದ ಅಧಿಪತಿ ಮೇಷರಾಶಿಯವರ ಜಾತಕಕ್ಕೆ ಈಗ ಏಕಾದಶ ಭಾವದಲ್ಲಿ ಹಿಮ್ಮುಖ ಚಲನೆಯಲ್ಲಿ ತನ್ನ ಸ್ವಂತ ಮನೆಯಾದಂಥ ಕುಂಭರಾಶಿಯಲ್ಲಿ ಚಲನೆಯನ್ನು ಮಾಡ್ತಾ ಇದ್ದಾರೆ.
ಇಡೀ ತಿಂಗಳು ಇದೇ ರೀತಿಯಾಗಿ ಕುಂಭರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ನಿಮ್ಮ ಆರ್ಥಿಕ ಸ್ಥಿತಿ ಸ್ವಲ್ಪ ಹೆಚ್ಚು ಒಳ್ಳೆಯದಾಗ್ತದ ಅಂಥೇಳಿ. ಮನೆಯಲ್ಲಿ ಸ್ವಲ್ಪ ಯಾವುದೋ ವಿಷಯಕ್ಕೆ ಜಗಳಗಳು ಬರುವಂಥ ಸಂದರ್ಭ ಇರ್ತದೆ. ಯಾಕಂದರೆ ಸೂರ್ಯ ಮತ್ತು ಬುಧ ಪಂಚಮ ಭಾವದಲ್ಲಿ ಇದ್ದಾಗ ಮನೆಯಲ್ಲಿ ಯಾವುದೋ ಸಂಬಂಧದ ವಿಷಯವಾಗಿ ಉದ್ವಿಗ್ನತೆ ಉಂಟಾಗ್ತದ ಅಂತ ಹೇಳ್ತೇವೆ. ಹೀಗಾಗಿ ಸ್ವಲ್ಪ ಮನೆಯಲ್ಲಿ ಆದಷ್ಟು ಸಂಯಮದಿಂದ ಇರೋದು ಬಹಳನೇ ಒಳ್ಳೆಯದು. ಇನ್ನು ಈ ತಿಂಗಳು ನಿಮಗೆ ಆರೋಗ್ಯದ ತೊಂದರೆಯಲ್ಲಿ ಸ್ವಲ್ಪ ಹೊಟ್ಟೆ ನೋವಿನಂಥ ಏನಾದರೂ ತೊಂದರೆಗಳು ಬರಬಹುದು. ಮಧುಮೇಹ ರೋಗದಿಂದ ಬಳಲ್ತಾ ಇರೋರಿಗೆ ಏನಾದರೂ ತೊಂದರೆಗಳು ಬರಬಹುದು. ಯಾಕಂದರೆ ಶುಕ್ರನನ್ನು ನಾವು ಎರಡನೇ ಮತ್ತು ಏಳನೇ ಮನೆ ಅಧಿಪತಿ ಅಂತ ಹೇಳ್ತೇವೆ ಈ ಮೇಷರಾಶಿಗೆ. ಶುಕ್ರ ಕನ್ಯಾ ರಾಶಿಯಲ್ಲಿ ದುರ್ಬಲನಾದಾಗ ಆತನೊಂದಿಗೆ ಕೇತು ಕೂಡ ಜೊತೆಗೂಡ್ಬಿಟ್ಟಾನ. ನಂತರ ಆತನಿಗೆ ಮಂಗಳನ ಪ್ರಭಾವ ಇರೋದ್ರಿಂದ ಅದಕ್ಕಾಗಿ ಸ್ವಲ್ಪ ಆರೋಗ್ಯದ ಮೇಲೆ ತೊಂದರೆ ಉಂಟಾಗಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚು ಗಮನ ಕೊಡೋದು ಒಳ್ಳೆಯದು. ಇನ್ನು ಪಂಚಮ ಭಾವದಲ್ಲಿರುವಂಥ ಸೂರ್ಯ ಆಗಿರ್ಬೋದು, ಬುಧ ಆಗಿರ್ಬೋದು, ಬಹಳನೇ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಅಧ್ಯಯನ ಮಾಡಲಿಕ್ಕೆ ಹೊಸ ಹೊಸ ಒಂದು ಮಾರ್ಗಗಳನ್ನ ತೆಗೆದುಕೊಡ್ತಾರೆ. ಅಷ್ಟೇ ಅಲ್ಲ, ಸರಿಯಾದ ಮಾರ್ಗದರ್ಶನ ಕೂಡ ಕೊಡ್ತಾರೆ ಅಂತ ಹೇಳ್ತೇವೆ. ಹೀಗಾಗಿ ಬಹಳನೇ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ ಅಂಥೇಳಿ. ಆದರೆ 11ನೇ ಮನೆಯಲ್ಲಿರುವಂಥ ಶನಿದೇವರು ಮತ್ತು ಪಂಚಮದಲ್ಲಿರುವಂಥ ಸೂರ್ಯ ಇವೆರಡೂ ದೋಷ ಉಂಟಾಗಿ ಸ್ವಲ್ಪ ನೀವು ಕೆಲಸ ಮಾಡ್ತಾ ಇರುವಂಥಲ್ಲಿ ಏನಾದರೂ ತೊಂದರೆಗಳು ಬರುವಂಥ ಸಂದರ್ಭಗಳು ಹೆಚ್ಚಿರ್ತದೆ. ಆದಷ್ಟು ಕೆಲಸ ಎಲ್ಲಿ ಮಾಡ್ತೀರೋ ಅಲ್ಲಿ ನೀವು ಎಷ್ಟು ಕೆಲಸ ಮಾಡಿದರೂ ಕೂಡ ಮೇಲಿನವರು ಏನಾದರೂ ನಿಮಗೆ ಅನ್ನೋದು, ತೊಂದರೆಯನ್ನು ಕೊಡೋದು ಮಾಡ್ತಿರ್ತಾರೆ. ಅಂಥದ್ರ ಕಡೆ ಹೆಚ್ಚು ಗಮನ ಕೊಡಬೇಡ್ರಿ. ನಿಮ್ಮ ಮನಸ್ಸನ್ನು ಕೆಲಸ ಮಾಡುವಲ್ಲಿ ಕೇಂದ್ರೀಕೃತಗೊಳಿಸಿ ಕೆಲಸವನ್ನು ಮಾಡಿರಿ. ನಿಮಗೆ ಒಂದು ಸರಳವಾಗಿರುವಂಥ ಪರಿಹಾರ ಹೇಳ್ತೀನಿ. ಒಂದು ಸಣ್ಣ ಶ್ಲೋಕವನ್ನು ಹೇಳ್ಕೊಡ್ತೀನಿ ನಿಮ್ಗೆ. ಆ ಶ್ಲೋಕವನ್ನು ನಿತ್ಯವಾಗಿ 3 ಸಾರಿ ಹೇಳಬೇಕು ಮೇಷರಾಶಿಯವರು. ಮಕ್ಕಳು ಮೇಷರಾಶಿಯವರು ಇದ್ದರು ಅವ್ರಿಗೆ ಅನ್ಲಿಕ್ಕೆ ಬರೋದಿಲ್ಲ ಅಂದರೆ ಅವರ ಹೆಸರಲ್ಲಿ ತಾಯಿ ಸಂಕಲ್ಪ ಮಾಡಿ ಹೇಳ್ಬೋದು. ಗಂಡಂದು ಮೇಷರಾಶಿ ಇತ್ತು, ಮಗಂದು ಮೇಷರಾಶಿ, ಮನೆಯಲ್ಲಿ ಎಷ್ಟು ಮಂದಿ ಇರ್ತಾರೋ ಬೇರೆ ಬೇರೆಯಾಗಿ ಸಂಕಲ್ಪ ಮಾಡಿ ಬೇರೆ ಬೇರೆಯ ಸಂಖ್ಯೆಯಲ್ಲಿ ಹೇಳಬೇಕಾಗ್ತದೆ. ಇನ್ನು ಗಂಡನಿಗೆ ಆಗೋದಿಲ್ಲ ಅಂದರೆ ಗಂಡನ ಹೆಸರಲ್ಲಿ ಹೆಂಡತಿ ಕೂಡ ಸಂಕಲ್ಪ ಮಾಡಿ ಹೇಳ್ಬೋದು. ಶ್ಲೋಕ ಹೇಳ್ತೇನೆ ನೋಡ್ರಿ, 3 ಸಲ ಹೇಳಬೇಕು. ನಮಸ್ತೆ ಗೃಣಿನಿ ತೋಭ್ಯಂ ಸೂರ್ಯಾಯ ಬ್ರಹ್ಮರೂಪಿಣೆ ತ್ವಮೇವ ಬ್ರಹ್ಮಂ ಪರಮಂ ಆಪೋ ಜ್ಯೋತಿರಸೋಯಂ ಅಮೃತಂ ಭೂರ್ಭುವಸ್ವಸ್ಥಂ ಓಂಕಾರಃ ಶರ್ವರುದ್ರಃ ಸನಾತನಃ. ಸೂರ್ಯೋದಯ ಸಮಯದಲ್ಲಿ ಈ ಶ್ಲೋಕವನ್ನು ಹೇಳೋದ್ರಿಂದ ಒಳ್ಳೆಯದಾಗ್ತದೆ. ಇನ್ನು ದ್ವಿತೀಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯ ಜಾತಕವನ್ನು ಅವಲೋಕನ ಮಾಡಿದರೆ ಲಗ್ನದಲ್ಲಿ ಗುರು ಸಂಚಾರ ಅದ. ಆದರೆ ಸಪ್ತಮ ಭಾವಕ್ಕೆ ಗುರುವಿನ ದೃಷ್ಟಿ ಇರೋದ್ರಿಂದ ಇದೊಂದು ಬಹಳನೇ ಒಳ್ಳೆಯ ಫಲವನ್ನು ತಂದು ಕೊಡುವಂಥದ್ದು ಅಂಥೇಳಿ ನಾವು ಹೇಳ್ತೇವೆ.
ಇನ್ನು ದ್ವಿತೀಯ ಭಾವ ಮತ್ತು ಪಂಚಮ ಭಾವದ ಅಧಿಪತಿಯಾದಂಥ ಬುಧ ತೃತೀಯ ಭಾವವಾದಂಥ ಕರ್ಕರಾಶಿಯಲ್ಲಿ ವಕ್ರಿಯಾಗಿ ಸಂಚಾರ ಮಾಡ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಅನುಕೂಲಕರವಲ್ಲ ಅಂತ ಈ ಸಮಯ ಅಂತ ಹೇಳಿ. ಏನಾದರೂ ತೊಂದರೆ, ಎಕ್ಸಾಮಿಗೆ ಪ್ರಿಪೇರ್ ಆಗಿರ್ತೀರಿ, ಏನೋ ಒಂದು ಪೇಪರ್ ಲೀಕ್ ಆಗಿಬಿಡ್ತದೆ, ಅಥವಾ ಯಾವುದೋ ಒಂದು ಥರ ಎಕ್ಸಾಮ್ ಬರೆದಿರ್ತೀವಿ, ರಿಸಲ್ಟ್ ಬರೋದಲ್ಲಿ ಏನೋ ಒಂದು ಎಲ್ಲ ಪೂರ್ಣ ಸಿದ್ಧತೆ ಮಾಡ್ಕೊಂಡು ಹೋಗಿ ಬರೆದ್ರೂ ಕೂಡ ಏನೋ ಒಂದು ತೊಂದರೆ ಆಗ್ತದೆ. ಈ ರೀತಿಯಾಗಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಈ ಕರ್ಕರಾಶಿಯಲ್ಲಿರುವ ಬುಧ ವಕ್ರಿಯಾಗಿರೋದ್ರಿಂದ ಸ್ವಲ್ಪ ಆ ರೀತಿ ಅನ್ನಿಸ್ತದೆ. ಇನ್ನೂ ಒಂದು ವಿಶೇಷತೆ ಏನು ಹೇಳಬೇಕು ಅಂತಂದರೆ, ದಶಮ ಭಾವದಲ್ಲಿ ಶನಿಯ ಹಿಮ್ಮುಖ ಚಲನೆ ಅಂತ ಹೇಳ್ತೀವಿ. ಈ ವೃಷಭ ರಾಶಿಯ ಜಾತಕಕ್ಕೆ ದಶಮ ಭಾವಕ್ಕೆ ಅಧಿಪತಿ ಶನಿದೇವರು ಅದೇ ಭಾವದಲ್ಲಿ ಈಗ ಹಿಮ್ಮುಖವಾಗಿ ಚಲನೆಯನ್ನು ಮಾಡ್ತಾ ಇರೋದ್ರಿಂದ ನೀವು ವ್ಯಾಪಾರದಲ್ಲಿ ಅತ್ಯಂತ ಯಶಸ್ಸನ್ನು ಗಳಿಸ್ಬೋದು, ಆದರೆ ಕಷ್ಟವನ್ನು ಪಡಬೇಕಾಗ್ತದೆ. ನೀವು ಎಷ್ಟು ಕಷ್ಟವನ್ನು ಪಡ್ತೀರೋ ಅಷ್ಟು ಒಳ್ಳೆಯ ಲಾಭವನ್ನು ಕೂಡ ಗಳಿಸ್ತೀರಾ. ಇದ್ರ ಜೊತೆ ಗುರುವಿನ ಸಪ್ತಮ ಭಾವ ದೃಷ್ಟಿ ಬಹಳನೇ ಒಳ್ಳೆಯದು. ಆರ್ಥಿಕ ಸಂಕಷ್ಟಗಳೆಲ್ಲವೂ ದೂರ ಆಗ್ತದ ಅಂಥೇಳಿ. ಆದರೆ ಪತಿ ಪತ್ನಿಯರ ಮಧ್ಯದಲ್ಲಿ ಏನಾದರೂ ಮನಸ್ತಾಪಗಳು ಬರ್ಬೋದು, ಗಂಡ ಹೆಂಡತಿ ನಡುವೆ ಜಗಳಗಳು ಅಂತ ಹೇಳ್ತೀವಿ. ಅಂದರೆ ಸಣ್ಣ ಪುಟ್ಟ ಮನಸ್ತಾಪಗಳು. ಯಾಕಂದರೆ ಶುಕ್ರ ಮಂಗಳನ ಮನೆಯಲ್ಲಿ ಪಂಚಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಇದರ ಜೊತೆಗೆ ಆರೋಗ್ಯ ತೊಂದರೆಯನ್ನು ಕೂಡ ಶುಕ್ರ ತೊಗೊಂಡು ಬರ್ತಾನೆ ಅಂತ ಹೇಳ್ತೀವಿ. ಅದಕ್ಕಾಗಿ ಪಂಚಮ ಭಾವದಲ್ಲಿರುವಂಥ ಸೂರ್ಯ, ಈ ಪಂಚಮ ಭಾವದಲ್ಲಿ ಹೆಚ್ಚಾಗಿ ಗ್ರಹಗಳು ಹಂಚಿನಲ್ಲಿ ಉಣಿಸ್ ಕೈ ಬಿಡ್ತಾರೆ ಅಂತ ಹೇಳ್ತೇವಲ್ಲ, ಆ ರೀತಿ ಸ್ವಲ್ಪ ಆರೋಗ್ಯವನ್ನು, ಅದರಲ್ಲೂ ಕನ್ಯಾ ರಾಶಿಯಲ್ಲಿ ಇರೋದ್ರಿಂದ ಕನ್ಯಾ ರಾಶಿಯಲ್ಲಿ ಅವನು ತನ್ನ ಬಲವನ್ನು ಕಳೆದುಕೊಳ್ತಾನೆ ಶುಕ್ರ ಅಂತ ಹೇಳ್ತೇವೆ. ಬುಧ ಗ್ರಹದ ಸ್ವಂತ ಮನೆಯಾದಂಥ ಕನ್ಯಾ ರಾಶಿಯಲ್ಲಿ ಶುಕ್ರ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯ ತೊಂದರೆಗಳು ಬರ್ತದೆ. ಆದಷ್ಟು ಆರೋಗ್ಯದ ಕಡೆ ಗಮನವನ್ನು ಕೊಡೋದು ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳಿಗೆ ವಿಶೇಷವಾಗಿರುವ ಈ ತಿಂಗಳಲ್ಲಿ ಒಳ್ಳೆಯದಾಗಬೇಕು ಅಂದರೆ ಎಲ್ರಿಗೂ ಕೂಡ ಒಂದು ಗಣಪತಿಯ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ನಿತ್ಯ ಆ ಗಣಪತಿಯ ಸ್ತೋತ್ರವನ್ನು 7 ಬಾರಿ ಹೇಳಬೇಕು, ಬಹಳನೇ ಒಳ್ಳೆಯದಾಗ್ತದೆ. ಹೇಳ್ಕೊಡ್ತೀನಿ ನೋಡ್ರಿ. ಈ ಸ್ತೋತ್ರವನ್ನು 7 ಬಾರಿ ಹೇಳಬೇಕು. ಮಂಗಳವಾರಕ್ಕೊಮ್ಮೆ 4 ಮಂಗಳವಾರ ಆದರೂ ಗಣಪತಿಗೆ ಹೋಗಿ ಒಂದು ಅಭಿಷೇಕನೋ ಅಥವಾ ಕಾಯಿ ಒಡೆಸೋದು, ನಿಮ್ಮ ಕೈಯಲ್ಲಿ ಯಥಾಶಕ್ತಿ ಏನಾಗ್ತದೋ ಮಾಡಬೇಕು. ಎಷ್ಟೋ ಇದರಿಂದ ಪರಿಹಾರ ಕೂಡ ನಿಮ್ಗೆ ಸಿಗ್ತದೆ. ಶೃಣುಪುತ್ರ ಮಹಾಭಾಗ ಯೋಗಿ ಶಾಂತಿ ಪ್ರದಾಯಕಂ ಏನತ್ವಂ ಸರ್ವಯೋಗಾಜ್ಞೋ ಬ್ರಹ್ಮಭೂತೋ ಭವಿಷ್ಯಸಿ. ಇಷ್ಟೇ ಶ್ಲೋಕ. ಇದನ್ನು ಸಾಯಂಕಾಲ ಸಮಯದಲ್ಲಿ ಕೂಡ ಹೇಳ್ಬೋದು ಅಥವಾ ಬೆಳಗ್ಗೆ ಕೂಡ ಹೇಳ್ಬೋದು. ಇನ್ನು ಮೂರನೇ ರಾಶಿಯಾದಂಥ ಮಿಥುನ ರಾಶಿಯತ್ತ ಗಮನ ಕೊಡೋಣ. ಬುಧನ ಸ್ವಂತ ಮನೆ ಅಂತ ಹೇಳ್ತೀವಿ. ಭಾದ್ರಪದ ಮಾಸ ಮಿಥುನ ರಾಶಿಯವರಿಗೆ ಮಿಶ್ರ ಫಲವನ್ನು ತಂದು ಕೊಡ್ತದೆ ಅಂತ ಹೇಳಿ ಹೇಳ್ತೇವೆ. ಯಾಕೆ ಹೇಳ್ತೇವೆ ಅಂದರೆ, ದ್ವಿತೀಯ ಮತ್ತು ಸಪ್ತಮ ಭಾವದಂಥ ಶುಕ್ರ ಈಗ ಷಷ್ಠಮ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಹಣಕಾಸಿನ ತೊಂದರೆ ಸ್ವಲ್ಪ ಜಾಸ್ತಿನೇ ಆಗ್ತದೆ ಅಂಥೇಳಿ. ಇನ್ನು ಬುಧ ಲಗ್ನ ಮತ್ತು ಚತುರ್ಥ ಭಾವದ ಅಧಿಪತಿ ಅಂತ ಹೇಳ್ತೀವಿ ನಿಮಗೆ. ಆದರೆ ಹಿಮ್ಮುಖ ಕರ್ಕ ರಾಶಿಯಲ್ಲಿ ಹಿಮ್ಮುಖವಾಗಿ ಚಲನೆ ಮಾಡ್ತಾ ಇರುವಂಥ ಬುಧ ಅವನು ಕೂಡ ನಿಮಗೆ ಮಿಶ್ರ ಫಲವನ್ನು ಕೊಡ್ತಾನೆ. ಯಾಕೆ ಹೇಳ್ತೀವಿ ಅಂದರೆ ಸ್ವಂತಕ್ಕೆ ನೀವು ಎಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ನಿಮಗೆ ಒಳ್ಳೆಯ ಒಂದು ಹೆಸರನ್ನು ಕೊಡ್ಬೋದು. ಅಂದರೆ ಎಲ್ಲಿ ನೀವು ನಿಮ್ಮ ಒಂದು ಜ್ಞಾನವನ್ನು ಉಪಯೋಗಿಸಿ ಕೆಲಸವನ್ನು ಮಾಡ್ತಾ ಇರ್ತೀರೋ, ನೀವು ಕೆಲಸ ಮಾಡ್ತಾ ಇರುವಂಥ ಸ್ಥಳದಲ್ಲಿ ನಿಮಗೆ ಒಳ್ಳೆಯ ಒಂದು ಹೆಸರನ್ನು ತಂದು ಕೊಡ್ಬೋದು. ಆದರೆ ಹಣದ ವಿಚಾರವಾಗಿ ಬಂದಾಗ ಆರ್ಥಿಕ ಹೆಚ್ಚಿಗೆ ಖರ್ಚುಗಳು ಈ ತಿಂಗಳಲ್ಲಿ ನಿಮಗೆ ಬರ್ತದೆ ಅಂಥೇಳಿ. ಅಷ್ಟೇ ಅಲ್ಲ, ಸೂರ್ಯ ಕೂಡ ತನ್ನ ಸ್ವಂತ ಮನೆ ಆದಂಥ ಸಿಂಹರಾಶಿಗೆ ಪ್ರವೇಶ ಮಾಡಿದ್ರಿಂದ ತೃತೀಯ ಭಾವದಲ್ಲಿ, ಆದರೆ ಈಗಲೂ ಕೂಡ ಅವನು ತೃತೀಯ ಭಾವದಲ್ಲಿ, ಯಾಕಂದರೆ ಲಗ್ನಕ್ಕೆ ಸೂರ್ಯ ಬಂದಾಗ, ತನ್ನ ಸ್ವಂತ ಮನೆಗೆ ಸೂರ್ಯ ಬಂದಾಗ ಭಾವ ಕೂಡ ಹೆಚ್ಚು ಕಡಿಮೆ ಆಗೋದಿಲ್ಲ. ಹೀಗಾಗಿ ತೃತೀಯ ಭಾವದ ಅಧಿಪತಿ ಈಗಲೂ ಕೂಡ ಸಂಚಾರ ತೃತೀಯ ಭಾವದಲ್ಲಿರೋದ್ರಿಂದ ವಿಶೇಷವಾಗಿ ಉದ್ಯೋಗ ಯಾರು ಹುಡುಕ್ತಾ ಇರ್ತೀರಿ ಅವರಿಗೆ ಯಶಸ್ಸನ್ನು ತಂದುಕೊಡ್ತದೆ. ಇನ್ನು ವಿದೇಶದಲ್ಲಿ ಕೆಲಸ ಮಾಡಬೇಕು, ವಿದೇಶದಲ್ಲಿ ಏನಾದರೂ ಓದಬೇಕು, ವಿದೇಶದಲ್ಲಿ ನಾವು ಆಸ್ತಿ ವ್ಯವಹಾರ ಮಾಡಬೇಕು ಅಂತ ಏನಾದರೂ ಇದ್ದರೆ ಈ ಸಮಯದಲ್ಲಿ ನೀವು ಮಾಡಿದರೆ ಒಳ್ಳೆ ಯಶಸ್ಸನ್ನು ಕೂಡ ಪಡಿತೀರಾ. ವಿದೇಶಕ್ಕೆ ಸಂಬಂಧಪಟ್ಟಂಥ ಏನೇ ನೀವು ವ್ಯಾಪಾರ ವ್ಯವಹಾರಗಳನ್ನ ಈ ಒಂದು ತಿಂಗಳಲ್ಲಿ ಮಾಡಿದರೆ ಒಳ್ಳೆಯದು ಅಂತ ಹೇಳ್ತೀವಿ. ಇನ್ನು ವಿದ್ಯಾರ್ಥಿಗಳು ಹೆಚ್ಚು ಪ್ರಯತ್ನ ಪಟ್ಟು ಅಭ್ಯಾಸವನ್ನು ಮಾಡಿದರೆ ಅಂದುಕೊಂಡಷ್ಟು ಯಶಸ್ಸು ಖಂಡಿತವಾಗಿ ಗಳಿಸ್ತಾರೆ. ಏನಾದರೂ ರಿಸರ್ಚ್ ಮಾಡ್ತಾ ಇದ್ದರೆ, ಏನಾದರೂ ಓದ್ತಾ ಇದ್ದರೆ, ಯಾವುದಾದ್ರೆ ಕಾಂಪಿಟೇಟಿವ್ ಎಕ್ಸಾಮಿಗಾದರೂ ನೀವು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದರೆ ಈ ಸಮಯದಲ್ಲಿ ನೀವು ಸ್ವಲ್ಪ ಕಷ್ಟಪಟ್ಟು ಓದಿದ್ರೆ ಖಂಡಿತವಾಗಿ ಯಶಸ್ಸನ್ನು ಗಳಿಸ್ತೀರಾ. ನೀವು ಪ್ರತಿನಿತ್ಯವಾಗಿ ರಾಮರಕ್ಷಾ ಸ್ತೋತ್ರವನ್ನು ಹೇಳ್ತಾ ಹೋಗಬೇಕು. ಈ ಒಂದು ತಿಂಗಳಾದರೂ ಹೇಳಿ ನೋಡ್ರಿ, ನಿಮ್ಮ ಯಶಸ್ಸು ಖಂಡಿತವಾಗಿಯೂ ಸಿಗ್ತದೆ. ನಂತರ ನೀವು ನನಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇನ್ನು ನಾಲ್ಕನೇ ರಾಶಿ ಕರ್ಕ ರಾಶಿ ಅಂತ ಗಮನ ಕೊಡೋಣ. ಕರ್ಕ ರಾಶಿಯವರು ಚಂದ್ರನ ಅಧಿಪತ್ಯದ ರಾಶಿ, ಸ್ವಲ್ಪ ಸ್ವಭಾವ ಶಾಂತ ಸ್ವಭಾವದವರು ಅಂತ ಹೇಳ್ತೇವೆ ಕರ್ಕ ರಾಶಿಯವರಿಗೆ. ಒಳ್ಳೆಯವರು ಪಾಪ, ಆದರೆ ಕಷ್ಟಗಳು ಜಾಸ್ತಿ ಅಂತ ಹೇಳ್ತೀವಿ ಕರ್ಕ ರಾಶಿಯವರಿಗೆ. ಕರ್ಕ ರಾಶಿಯ ಜಾತಕಗಳನ್ನ ಅವಲೋಕನ ಮಾಡಿದರೆ ಈಗ 10ನೇ ಅಧಿಪತಿ ಮಂಗಳ 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚು ಗಮನ ಕೊಡಬೇಕು ಅಂಥೇಳಿ. ಸೂರ್ಯ ಪ್ರಥಮಾರ್ಧದಲ್ಲಿ ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ನಂತರ ನಿಮಗೆ ತೃತೀಯ ಭಾವದಲ್ಲಿ ಬಂದಾಗ ಯಾರಾದರೂ ಸರ್ಕಾರಿ ಕೆಲಸಕ್ಕೆ ಏನಾದರೂ ಕೈ ಹಾಕಬೇಕು, ಸರ್ಕಾರಿ ಕೆಲಸಗಳು ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಸರ್ಕಾರದಿಂದ ಏನೇ ಒಂದು ನೀವು ಲಾಭವನ್ನು ಪಡಿಬೇಕು ಅಂತ ಇದ್ದವ್ರಿಗೆ ಸೂರ್ಯ ತೃತೀಯ ಭಾವದಲ್ಲಿ ಬಂದಾಗ ನಿಮಗೆ ಅಂದುಕೊಂಡಿದ್ದು ಕೈಗೂಡ್ತದೆ ಅಂಥೇಳಿ.
ಇನ್ನು 11ನೇ ಮನೆಯಲ್ಲಿ ಇರುವಂಥ ಗುರು 5ನೇ ಮನೆಗೆ ದೃಷ್ಟಿಯನ್ನು ಬೀರ್ತಾ ಇರೋದ್ರಿಂದ ವಿಶೇಷವಾಗಿ ಒಳ್ಳೆಯ ಫಲವನ್ನು ತಂದು ಕೊಡ್ತಾನೆ. ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಆರ್ಥಿಕ ಸುಧಾರಣೆ ಕಾಣಲಿಕ್ಕತ್ತೀರಿ ಈಗ, ಇನ್ನೂ ಒಳ್ಳೆಯದಾಗ್ತದೆ ನಿಮ್ಗೆ. ಆದರೆ ಎಲ್ಲಾದರೂ ನೀವು ದೂರ ಪ್ರಯಾಣವನ್ನು ಮಾಡ್ತಾ ಇರಬೇಕಾದ್ರೆ ಗಾಯ ಆಗುವಂಥ ಸಂದರ್ಭ ಇರ್ತದೆ, ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇನ್ನು ವಿದ್ಯಾರ್ಥಿಗಳಂತೂ ಬಹಳನೇ ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ 11ನೇ ಮನೆಯ ಗುರು ಪಂಚಮ ಭಾವನನ್ನು ನೋಡ್ತಾ ಇದ್ದಾನೆ, ಅಂದರೆ ಅಲ್ಲಿ ದೃಷ್ಟಿಯನ್ನು ಬೀರ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೂ ಕೂಡ ಒಳ್ಳೆಯ ಯಶಸ್ಸು ಸಿಗ್ತದೆ. ಏನಾದರೂ ಎಕ್ಸಾಮ್ ಬರೆದಿದ್ರೆ ಅಥವಾ ಏನಾದರೂ ಎಕ್ಸಾಮ್ ಬರೀಲಿಕ್ಕೆ ಪ್ರಿಪೇರ್ ಆಗ್ತಾಯಿದ್ರೆ ಹೆಚ್ಚು ಅಭ್ಯಾಸ ಮಾಡಬೇಕು ಅನ್ನುವ ಮನಸ್ತೃಪ್ತಿಯನ್ನು ಗುರು ತಂದು ಕೊಡ್ತಾನೆ. ಕರ್ಕರಾಶಿಯರಿಗೆ ಈಗ ಸ್ವಲ್ಪ ಸಮಯ ಒಳ್ಳೆಯದು ಅಂತಲೇ ಹೇಳ್ತೀನಿ. ಸಣ್ಣ ಪುಟ್ಟ ಏನಾದರೂ ತೊಂದರೆಗಳು ಇದ್ದೇ ಇರ್ತದೆ ಸಹಜವಾಗಿ, ಆದರೂ ಕೂಡ ಒಳ್ಳೆಯದು ಅಂತ ಹೇಳಿ. ನಂತರ ಮಂಗಳ 12ನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ತೊಂದರೆ ಆಗ್ತದೆ. ಅದಕ್ಕಾಗಿ ಆಂಜನೇಯ ದೇವಸ್ಥಾನಕ್ಕೆ ಮಂಗಳವಾರ ದಿವಸ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು. ಆಂಜನೇಯಂದು ಸ್ತೋತ್ರ ಆಗಿರ್ಬೋದು ಅಥವಾ ಹನುಮಾನ್ ಚಾಲೀಸ್ ಆಗಿರ್ಬೋದು, ಮಂಗಳವಾರ ದಿವಸ ತಪ್ಪದೇ ಓದ್ರಿ. ಇದರಿಂದ ನೀವು ಎಷ್ಟೋ ಸಮಸ್ಯೆಯಿಂದ ಹೊರಗೆ ಬರ್ತೀರಿ. ನೀವು ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಇನ್ನು ಸಿಂಹ ರಾಶಿಯವರತ್ತ ಗಮನ ಕೊಡೋಣ. ಸೂರ್ಯನ ಸ್ವಂತ ಮನೆಯಾದಂಥ ಸಿಂಹರಾಶಿಯನ್ನು ಅವಲೋಕನ ಮಾಡಿದಾಗ ಈಗ ಲಗ್ನದಲ್ಲಿ ಸೂರ್ಯ ಸಾಕ್ಷಾತ್ ಸೂರ್ಯನಾರಾಯಣ ದೇವರು ತಮ್ಮ ಸ್ವಂತ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇಂತಹ ಸಮಯದಲ್ಲಿ ನಿಮಗೆ ಏನೇ ತೊಂದರೆಗಳು ಬಂದರೂ ನಾನು ಎದುರಿಸ್ತೀನಿ ಅನ್ನುವ ಮನಸ್ಥೈರ್ಯವನ್ನು ಸೂರ್ಯದೇವರು ತಂದು ಕೊಡ್ತಾರೆ. ಅಷ್ಟೇ ಅಲ್ಲ, ನೀವು ಸಂಬಳವನ್ನು ಅಂದುಕೊಂಡಂತೆ ನನಗೆ ನನ್ನ ಸಂಬಳ ಜಾಸ್ತಿ ಆಗಬೇಕು ಈ ತಿಂಗಳು, ನಾನು ಅಂದುಕೊಂಡಷ್ಟು ನನಗೆ ಸಂಬಳಗಳು ಸಿಗ್ತಾ ಇಲ್ಲ ಅಂತ ನೀವು ಸ್ವಲ್ಪ ಪ್ರಯತ್ನವನ್ನು ಪಟ್ಟರೆ ಖಂಡಿತವಾಗಿಯೂ ನಿಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಹೆಚ್ಚಾಗುವಂತಹ ಸಾಧ್ಯತೆ ಕೂಡ ಅದ. ಕೆಲಸದ ಒತ್ತಡ ಕೂಡ ಜಾಸ್ತಿ ಇರ್ತದೆ. ಅಷ್ಟೇ ನೀವು ಮಾಡುವಂಥ ಕೆಲಸದಲ್ಲಿ ಯಶಸ್ಸು ಕೂಡ ನಿಮಗೆ ತಂದು ಕೊಡ್ತದೆ. ವ್ಯಾಪಾರ ಆಗಿರ್ಬೋದು, ಬಿಸ್ನೆಸ್, ಪ್ರೈವೇಟ್ ಕೆಲಸಗಳ ಮಾಡ್ತಿರ್ಬೋದು, ಏನೇ ಒಂದು ಕಾರ್ಯಕ್ಷೇತ್ರ ಏನದಲ್ಲ ಅಲ್ಲಿ ನೀವು ಎಷ್ಟು ಯಶಸ್ಸನ್ನು ಗಳಿಸ್ಬೇಕು ಅಂದ್ಕೊಂಡು ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟೇ ಯಶಸ್ಸು ನಿಮಗೆ ಈ ಸಲ ತಂದು ಕೊಡ್ತದೆ. ಆದರೆ ನೀವು ಕಷ್ಟಪಟ್ಟು ಪ್ರಯತ್ನ ಮಾಡಲೇಬೇಕು. ಅಂದರೆ ಖಂಡಿತವಾಗಿ ಹಿಡಿದ ಕೆಲಸಗಳು ಯಶಸ್ಸನ್ನು ತಂದು ಕೊಡ್ತದೆ. ಜೊತೆಗೆ ಈ ಸಲ ಏನಾಗಿದೆ ಅಂದ್ರೆ ಸಿಂಹರಾಶಿಗೆ ತೃತೀಯ ಭಾವ ಮತ್ತು ದಶಮ ಭಾವ ಅಂತ ಹೇಳ್ತೀವಿ. ದಶಮ ಭಾವದ ಶುಕ್ರ ಈಗ ದ್ವಿತೀಯ ಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಹಣ ಖರ್ಚು ಜಾಸ್ತಿ ಆಗ್ತದೆ. ನೀವು ಏನೋ ಒಂದು ಸ್ವಲ್ಪದರಲ್ಲೇ ಹಣ ಇಷ್ಟೇ ಇದರಲ್ಲಿ ನಾವು ಖರ್ಚು ಮಾಡಬೇಕು ಅಂದ್ಕೊಂಡ್ರೂ ಅದು ಹೆಚ್ಚಿಗೆ ಹಣವನ್ನು ಖರ್ಚು ಮಾಡಲಿಕ್ಕೆ ಹಸ್ತದ. ಅಷ್ಟೇ ಅಲ್ಲ, ಕಾರ್ಯಕ್ಷೇತ್ರದಲ್ಲಿ ಕೆಲಸದ ಒತ್ತಡವನ್ನು ಜಾಸ್ತಿ ತಂದುಕೊಡ್ತದೆ. ಇನ್ನೂ ಇನ್ನೂ ಕೆಲಸ ಮಾಡಬೇಕು, ಇನ್ನೂ ಕೆಲಸ ಮಾಡಬೇಕು ಅಂತ ಮೇಲಿನಿಂದ ಒತ್ತಡಗಳು ಜಾಸ್ತಿ ಬರ್ತದೆ. ಆದಷ್ಟು ಯಾವುದೇ ಪಾರ್ಟ್ನರನ್ನು ನಂಬಿ ನಿಮ್ಮ ಹಣವನ್ನು ಅವ್ರ ಮೇಲೆ ಹಾಕಿ ನೀವು ಕೂತ್ಕೊಳ್ಬೇಡ್ರಿ. ಯಾಕಂದರೆ ಪಾರ್ಟ್ನರ್ ಈ ಸಲ ಲಾಸನ್ನು ಕೂಡ ತಂದು ಕೊಡುವಂಥ ಸಂಭವ ಕೂಡ ಅದ. ಪಾರ್ಟ್ನರ್ ಕೂಡ ನೀವು ಅಂದುಕೊಂಡಷ್ಟು ಸರಿಯಾದ ಕಾರ್ಯವನ್ನು ಮಾಡಲಿಕ್ಕಿಲ್ಲ. ಆದಷ್ಟು ಎಚ್ಚರಿಕೆಯಿಂದ ಅವರನ್ನು ಕಾಯ್ತಾ ಇರಬೇಕು. ಯಾಕಂದರೆ ನಾವು ಚಂದ ಬೆಳೆ ಬಿತ್ತಿ ಅದಕ್ಕೆ ನೀರನ್ನು ಹಾಕಿ ಎಲ್ಲ ಮಾಡಿ ಇನ್ನೇನು ಫಲ ಬರುವಂಥ ಸಂದರ್ಭದಲ್ಲಿ ಯಾರಾದರೂ ಅದನ್ನು ಮೋಸ ಮಾಡುವಂಥವ್ರು ಇರ್ತಾರೆ. ಬುಧ ನಿಮಗೆ ಈ ಸಲ ದ್ವಾದಶ ಭಾವದಲ್ಲಿ ಅಂತಂದರೆ ಕರ್ಕ ರಾಶಿಯಲ್ಲಿ ವಕ್ರಿ ಸಂಚಾರವನ್ನು ದ್ವಾದಶ ಭಾವದಲ್ಲಿ ಇರೋದ್ರಿಂದ ಆದಷ್ಟು ಹೆಚ್ಚು ಲುಕ್ಸಾನ್ ಕಡೆ ಆಗ್ತದೆ. ಅದಕ್ಕಾಗಿ ಬಿಸ್ನೆಸ್ಸಲ್ಲಿರೋರಾಗಿರ್ಬೋದು, ಕೃಷಿಯಲ್ಲಿರೋರಾಗಿರ್ಬೋದು, ಆದಷ್ಟು ಎಚ್ಚರಿಕೆಯಿಂದ ಕಾಯೋದು ಒಳ್ಳೆಯದು. ಇಲ್ಲಾಂದರೆ ಫಲ ಬರುವಂಥ ಸಂದರ್ಭದಲ್ಲಿ ಅದು ಮತ್ತೊಬ್ಬರ ಪಾಲ ಆಗುವಂಥ ಸಂದರ್ಭ ಇರ್ತದೆ. ಆದಷ್ಟು ಎಚ್ಚರಿಕೆಯಿಂದ ಫಲವನ್ನು ಪಡಿಬೇಕು. ಸ್ವಲ್ಪ ಶ್ರಮವನ್ನು ಪಡೋದ್ರಿಂದ ಒಳ್ಳೆಯ ಲಾಭವನ್ನು ಪಡಿತೀರಿ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಸ್ವಲ್ಪ ಶ್ರಮ ಹಾಕಿ ಹೋದ್ರಿ ಬಹಳನೇ ಒಳ್ಳೆಯ ಯಶಸ್ಸನ್ನು ಗಳಿಸ್ತೀರಾ ಅಂತ. ಇನ್ನು ನೀವು ಪ್ರತಿನಿತ್ಯವಾಗಿ ಆದಿತ್ಯ ಹೃದಯವನ್ನು ನಿತ್ಯ ಹೇಳ್ತಾ ಬರ್ರಿ. ಒಂದು ತಿಂಗಳು ಹೇಳಿ ನೋಡ್ರಿ, ನಿಮ್ಮ ಜೀವನದಲ್ಲಿ ಎಷ್ಟು ಬದಲಾವಣೆ ಆಗ್ತಂತ ನೀವೇ ನಂಗೆ ಹೇಳ್ತೀರಿ. ಇನ್ನು ಬುಧನ ಅಧಿಪತ್ಯದಲ್ಲಿರುವಂಥ ಕನ್ಯಾ ರಾಶಿಯತ್ತ ಗಮನ ಕೊಡೋಣ. ಕನ್ಯಾ ರಾಶಿಯವರ ಜಾತಕವನ್ನು ಅವಲೋಕನ ಮಾಡ್ತಿರೋ ಒಂಥರ ವಿಶೇಷತೆಯಿಂದ ಕೂಡಿದ ಅಂತ ಹೇಳ್ತೇವೆ. ಯಾಕಂದರೆ ಗುರು ನವಮಾಧಿಪತಿಯಲ್ಲಿ ಅಂದರೆ ನವಮಾಧಿಪತಿಯಾಗಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಅವನ ದೃಷ್ಟಿ ಲಗ್ನಕ್ಕಿದೆ. ಅಂದರೆ ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವಂಥ ಕೆಲವೊಂದು ನಿರ್ಧಾರಗಳು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡ್ತದೆ ಅಂತ ಹೇಳ್ತೇವೆ. ಯಾಕಂದರೆ ಲಗ್ನದಲ್ಲಿ ಅವನ ದೃಷ್ಟಿ ಬಿದ್ದಾಗ ಗುರು ಅತ್ಯಂತ ಶುಭಕರ ಅಂತ ಹೇಳ್ತೀವಿ. ಅವನ ದೃಷ್ಟಿ ಲಗ್ನಕ್ಕೆ ಬಿದ್ದಾಗ, ಲಗ್ನ ಅಂದರೆ ನಮ್ಮ ವ್ಯಕ್ತಿತ್ವ ಅಂತ ಹೇಳ್ತೀವಿ, ವ್ಯಕ್ತಿತ್ವ ಒಳ್ಳೆಯದಾಗ್ತದ ಅಂತ ಹೇಳಿ. ಇಂತಹ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಕೆಲವೊಂದು ನಿರ್ಧಾರಗಳು ನಮ್ಮನ್ನು ಯಶಸ್ಸಿನಡೆಗೆ ಕೊಂಡೊಯ್ತದ ಅಂತ ಹೇಳ್ತೇವೆ. ಆ ರೀತಿಯಾಗಿ ಇನ್ನೂ ಒಂಬತ್ತನೆಯ ಮನೆ ಅಧಿಪತಿ ಶುಕ್ರ ಈಗ ನಿಮ್ಮ ಲಗ್ನದಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ ಶುಕ್ರ ಕನ್ಯಾ ರಾಶಿಗೆ ಬಂದಾಗ ಶುಕ್ರನಿಗೆ ನೀಚ ಕ್ಷೇತ್ರ ಅಂತ ಹೇಳ್ತೀವಿ. ಇಲ್ಲಿ ತನ್ನ ಬಲವನ್ನು ಶುಕ್ರ ಕಳೆದುಕೊಳ್ತಾನೆ ಅಂತ ಹೇಳಿ. ಆದರೆ ಅಲ್ಲಿ ಯಾವುದೇ ಉಚ್ಚಗ್ರಹಗಳು ಇಲ್ಲದೇ ಇದ್ದಾಗ ಆಗ ನಿಮಗೆ ಹೆಚ್ಚು ಪರಿಣಾಮವನ್ನು ಬೀರ್ತಾನೆ ಶುಕ್ರ, ಮತ್ತು ನಿಮಗೆ ರಾಜಯೋಗವನ್ನು ಕೂಡ ತಂದುಕೊಡ್ತಾನೆ ಅಂತ ಹೇಳಿ. ಇನ್ನು 12ನೇ ಮನೆಯ ಸೂರ್ಯ, 6ನೇ ಮನೆಯಲ್ಲಿ ಶನಿ. ಸ್ವಲ್ಪ ಆರ್ಥಿಕವನ್ನು ಅಂದರೆ ಏನೋ ಒಂದು ಸಣ್ಣ ಕೆಲಸಗಳು, ಒಂದು 10 ರೂಪಾಯಿಗಾಗೋ ಕೆಲಸ 15 ರೂಪಾಯಿಗಾಗೋದು, ಈ ರೀತಿಯಾಗಿ ಆರ್ಥಿಕ ಸಂಕಷ್ಟಗಳನ್ನ ಹೆಚ್ಚಿಸ್ತಾರೆ ಅಂತ ಹೇಳಿ. ಒಂದು ಕಡೆ ಶುಕ್ರ ಆರ್ಥಿಕವನ್ನು ತಂದುಕೊಟ್ರೆ ಇನ್ನೊಂದು ಕಡೆ ಸ್ವಲ್ಪ ಹಣದ ಖರ್ಚುಗಳು ಕೂಡ ಆಗ್ತಾ ಇರ್ತದೆ. ಆದರೆ ಇನ್ನೂ ಒಂದು ಲಾಭ ಅಂದರೆ ಲಗ್ನಾಧಿಪತಿ ಬುಧ ಏನಿದಾನಲ್ಲ, 11ನೇ ಮನೆಯಲ್ಲಿ ಇದ್ದಾನೆ ನಿಮಗೀಗ, ಅದು ಕೂಡ ಒಳ್ಳೆಯ ಯೋಗ ಅಂತಲೇ ಹೇಳ್ಬೋದು. ಇನ್ನು ವ್ಯಾಪಾರಕ್ಕೋಸ್ಕರ ಏನಾದರೂ ಪ್ರವಾಸವನ್ನು ಮಾಡಬೇಕು ಅಂತಿದ್ದರೆ ಈ ತಿಂಗಳಲ್ಲಿ ನಿಮಗೆ ಯಶಸ್ಸನ್ನು ತಂದುಕೊಡ್ತದ, ಮಾಡಬಹುದು. ವಿವಾಹಕ್ಕಾಗಿ ಏನಾದರೂ ಪ್ರಯತ್ನವನ್ನು ಮಾಡ್ತಾಯಿದ್ರೆ ಹೆಚ್ಚು ಪ್ರಯತ್ನವನ್ನು ಮಾಡೋದ್ರಿಂದ ವಿವಾಹ ಸಂದರ್ಭಗಳು ಕೂಡ ಕೂಡಿ ಬರ್ತದೆ. ಇನ್ನು ವಿದ್ಯಾರ್ಥಿಗಳ ದೃಷ್ಟಿಯಿಂದ ಹೇಳಬೇಕು ಅಂತಂದರೆ ಬುಧ 11ನೇ ಮನೆಯಲ್ಲಿರೋದ್ರಿಂದ ಬಹಳನೇ ಒಳ್ಳೆಯದು. ವಿದ್ಯಾರ್ಥಿಗಳಿಗೆ ಉತ್ತಮ ಅವಕಾಶಗಳು ಸಿಗ್ತದೆ. ಎಷ್ಟು ಕಷ್ಟಪಟ್ಟು ಅಭ್ಯಾಸ ಮಾಡಿರ್ತಾರೋ ಅಷ್ಟೂ ಅಂಕಗಳನ್ನು ಪಡೀತಾರೆ. ಇನ್ನು ಕನ್ಯಾ ರಾಶಿಯವರಿಗೆ ಇನ್ನೂ ಹೆಚ್ಚಿನ ಒಳ್ಳೆಯ ಫಲಗಳು ಸಿಗಬೇಕು ಅಂದರೆ ಒಂದು ವಿಶೇಷವಾಗಿ ಸ್ತೋತ್ರ ಹೇಳ್ಕೊಡ್ತೀನಿ, ವಿಷ್ಣುವಿನ ಸ್ತೋತ್ರ. ಆ ಸ್ತೋತ್ರವನ್ನು ಹೇಳಿ ನಿಮ್ಮ ಮನೆ ಹತ್ತಿರುವಂಥ ಯಾವುದೇ ವಿಷ್ಣುವಿನ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರತಿ ಬುಧವಾರಕ್ಕೊಮ್ಮೆ ಆಗಿರ್ಬೋದು ಅಥವಾ ರವಿವಾರಕ್ಕೊಮ್ಮೆ ಆಗಿರ್ಬೋದು ಹಾಲು ಮೊಸರು ಅಭಿಷೇಕಕ್ಕಾಗಿ ಕೊಡ್ರಿ. ಎಷ್ಟೋ ಜೀವನದಲ್ಲಿ ಒಳ್ಳೆಯದನ್ನು ಕಾಣ್ತೀರಿ. ಗುರುವಾರ ಕೊಡ್ಬೋದು ಅಥವಾ ಸೋಮವಾರ ಕೊಡ್ಬೋದು. ಹೇಳ್ತೀನಿ ನೋಡ್ರಿ, ಬಹಳ ಸರಳದ. ನಿಮ್ಗೆ ಓದ್ಲಿಕ್ಕೆ ಬರಲಿಲ್ಲ ಅಂದರೆ ಬರೀ ಕೇಳಿದ್ರೂ ಸಾಕು. ವೈಕುಂಠ ಪುಂಡರೀಕಾಕ್ಷ ಕೃಷ್ಣ ಸೂರ್ಯ ಸುರಾರ್ಚಿತ ನರಸಿಂಹೋ ಮಹಾಭೀಮೋ ವಜ್ರದಂಷ್ಟೋ ನಖಾಯುಧ ಆದಿದೇವೋ ಜಗತ್ಕರ್ತ ಯೋಗೀಶೋ ಗರುಡಧ್ವಜ ಗೋವಿಂದೋ ಗೋಪತಿರ್ಗೋಪ್ತ ಭೂಪತಿರ್ಭುವನೇಶ್ವರ. ಇಷ್ಟೇ ಶ್ಲೋಕ. ಇದು ಭಗವಂತನ ನಾಮಸ್ಮರಣೆಗಳು. ಇದನ್ನು ಮಾಡ್ತಾ ಇದ್ದರೆ ಕನ್ಯಾ ರಾಶಿಯವರಿಗೆ ಬಹಳನೇ ಒಳ್ಳೆಯದಾಗ್ತದೆ. ಎಂಥ ಸಂಕಷ್ಟದಿಂದ ಕೂಡ ನೀವು ಪಾರಾಗ್ತೀರಾ. ಇದನ್ನು ನೀವು ನಿತ್ಯ 5 ಸಾರಿ ಹೇಳಬೇಕು. ಬೆಳಗ್ಗೆ ಸ್ನಾನ ಮಾಡಿದ ಮೇಲೆ 12 ಗಂಟೆ ಒಳಗೆ ಹೇಳಬೇಕು. ಈ ರೀತಿಯಾಗಿ 6 ರಾಶಿಗಳ ಬಗ್ಗೆ ಹೇಳ್ಕೊಟ್ಟೇನಿ. ಇನ್ನು 6 ರಾಶಿಗಳ ಬಗ್ಗೆ ನಾಳೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಸರಳ ಪರಿಹಾರಗಳನ್ನು ಹೇಳ್ತೀನಿ. ಸರಳ ಪರಿಹಾರಗಳನ್ನ ಮಾಡ್ಕೊಳ್ರಿ. ಯಾಕಂದರೆ ಕೆಲವು ಸಲ ಆದಂಥ ಏನಾದರೂ ಗ್ರಹ ದೋಷ ಬಂದು ಏನಾದರೂ ತೊಂದರೆ ಆದರೆ ಅವು ಜೀವನ ಪರ್ಯಂತ ನಮ್ಮನ್ನು ಕಾಡ್ತದೆ. ಅದಕ್ಕಾಗಿ ಆ ರೀತಿ ಆಗಬಾರ್ದು ಅನ್ನೋದಿದ್ರೆ ಸರಳ ಪರಿಹಾರಗಳನ್ನ ಮಾಡ್ಕೊಳ್ರಿ, ಖಂಡಿತವಾಗಿ ಒಳ್ಳೆಯದಾಗ್ತದೆ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.